ಸರ್ ನಮಸ್ಕಾರ, ನಿಮ್ಮ ಹೆಸರು?
ಶ್ರೀನಿವಾಸ, ಮಾಜಿ ಸೈನಿಕ.
ಸರ್, ಏನಿದು ಕಾರ್ಯಕ್ರಮ ಇವತ್ತು?
ಇದು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ. ಪರಮಪೂಜ್ಯ ಗುರುಗಳಾದಂಥ ಯೋಗಿ ನಿವೃತ್ತಿನಾಥ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಕಾಲಭೈರವ ಹೋಮದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕವಾಗಿ ಧರ್ಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಮಾನ್ಯ ಗುರುಗಳು ಅವರ ಅಮೃತ ಹಸ್ತದಿಂದ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಆಗಮಿಸಲಿದ್ದು, ನಿರ್ಮಲಾನಂದ ಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ಅವರ ಅನುಪಸ್ಥಿತಿಯಲ್ಲಿ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಗಳವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಶಿಲಾಮೂರ್ತಿಯನ್ನ ಆದಿಚುಂಚನಗಿರಿ ಮಠದಿಂದ ಅವರೇ ಇಲ್ಲಿ ಪ್ರತಿಷ್ಠಾಪನೆಗೆ ಅವಕಾಶ ಮಾಡಿಕೊಟ್ಟಿದ್ದು. ಬಾಕಿ ಈ ಜೋಗಿ ಸಮಾಜ ಒಂದು ಸಣ್ಣ ಸಮಾಜವಾಗಿದ್ದರೂ ಕೂಡ ಕರ್ನಾಟಕ ರಾಜ್ಯದ ಎಲ್ಲ ಜೋಗಿ ವೃಂದದವರು ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸುತ್ತಿದ್ದಾರೆ. ಅದೇ ರೀತಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಗುಡ್ಡಪ್ಪ ಜೋಗಿಯವರ ಒಂದು ಒಳ್ಳೆಯ ಕಾರ್ಯಕ್ರಮ, ತತ್ವಪದಗಳು ಮತ್ತೆ ಜಾನಪದ ಗೀತೆಗಳು ಮತ್ತೆ ಸಂಗ್ಯಾ ಬಾಳ್ಯ ಎನ್ನುವಂಥ ಸಾಮಾಜಿಕ ನಾಟಕದೊಂದಿಗೆ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದೀಗ ತಾನೇ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸರವರು ಈ ಕಾರ್ಯಕ್ರಮಕ್ಕೆ ಬಂದು ಆ ಗುರುಗಳ ಶುಭಾಶೀರ್ವಾದವನ್ನು ಪಡೆದು ಹೋಗಿರುತ್ತಾರೆ. ಮತ್ತೆ ನಾಳೆ ಎಲ್ಲ ಗಣ್ಯಾತಿ ಗಣ್ಯರು, Tarikere ಯ ಪುರಸಭೆಯ ಅಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರು, ಮತ್ತೆ ಆ ಮಾಜಿ ಶಾಸಕರಾದಂಥ DS Suresh ರವರು, ಮತ್ತೆ ಎಲ್ಲ ಪುರಸಭೆಯ ಗೌರವಾನ್ವಿತ ಸದಸ್ಯರುಗಳು, ಮತ್ತೆ ಒಕ್ಕಲಿಗ ಸಮುದಾಯದ ಅಧ್ಯಕ್ಷರಾದಂಥ ಉಮಾಶಂಕರ್ ಅವರು, ವಿಶ್ವನಾಥ್ ರವರು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಮತ್ತು ಮರಾಠ ಸಮಾಜದ ಮುಖಂಡರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಬಹಳ ಸಂತಸದ ವಿಚಾರ ಅಂತ ಹೇಳಿದ್ರೆ, ಜೋಗಿ ಸಮಾಜ ಕರ್ನಾಟಕದ ಮೂಲೆ ಮೂಲೆಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇದರ ರಾಜ್ಯಾಧ್ಯಕ್ಷರಾದಂಥ ಶಿವಾಜಿ ಕುಸುಮಾಧರ್ ಅವರು ಕೂಡ ನಾಳೆ ಈ ಒಂದು ಕಾರ್ಯಕ್ರಮದಲ್ಲಿ, ಅವರು ಜೋಗಿ ಮಹಾಮಂಡಳದ ಅಧ್ಯಕ್ಷರು ಹುಬ್ಬಳ್ಳಿ, ಅಲ್ಲಿಂದ ಬರ್ತಾ ಇದ್ದಾರೆ. ಅದೇ ರೀತಿ ಪ್ರೊಫೆಸರ್ ಚಂದ್ರಪ್ಪನವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಶ್ರಮವಹಿಸಿರ್ತಾರೆ. ನಮ್ಮ ಸ್ಥಳೀಯವಾಗಿ ಸುರೇಶ್ ಅವರು, ವಾಲೆ ಸೂರ್ಯರವರು ಮಾಜಿ ಪುರಸಭಾ ಸದಸ್ಯರು, ಮತ್ತೆ ನಮ್ಮ ರವಿಕುಮಾರ್ ಅವರು, ಮತ್ತೆ ಕುಳ್ಳ ಪ್ರಕಾಶ್ ರವರು ಗುತ್ತಿಗೆದಾರರು, ಅವರು ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಜೋಗಿ ಸಮದ ಎಲ್ಲ ಯುವಕರು, ಅಧ್ಯಕ್ಷರಾದಂಥ ಮಂಜುನಾಥ್ರವರು, ಅಣ್ಣಯ್ಯರವರು, ಮತ್ತೆ ಎಲ್ಲ ಹುಡುಗರು ಬಹಳ ಉತ್ಸಾಹದಿಂದ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ Tarikere ಯ ಸರ್ವ ಜನತೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.